ಸ್ವತಂತ್ರವಾಗಿ ನಿಮ್ಮ ಜೀವನವನ್ನು ರೂಪಿಸಲು ಈ ಶಕ್ತಿ ಬಳಸಬೇಕು ನಾವು ನಂಬಬೇಕು ನಾವು ಎಲ್ಲರಿಗೂ ಬೆಂಬಲ ನೀಡಬೇಕು ಮತ್ತು ಒಟ್ಟಿಗೆ ಇರುವುದು ನಮ್ಮ ಬಲ ನಿಮ್ಮ ಆತ್ಮವಿಶ್ವಾಸವೇ ಶ್ರೇಷ್ಠ ಆಭರಣ ಎಲ್ಲರೇ ನೀವು ಬೆಳೆದಾಗ ನಮ್ಮ ಸಮಾಜವು ಬೆಳೆಯುತ್ತದೆ ಹೆಮ್ಮೆ ಪಡುವಂತಹ ಮಹಿಳೆಯರಾಗಿ ನಿಮ್ಮ ಹಾದಿಯಲ್ಲಿ ಮುಂದೆ ಹೋಗಿ ನೀವು ಎಲ್ಲ ಎದುರಿಸುತ್ತಾ ನಿಮ್ಮ ಗುರಿಗಳನ್ನು ಸಾಧಿಸುತ್ತಾ ನಿಮ್ಮ ಮುಂದಿನ ಪೀಳಿಗೆಗಾಗಿ ದಾರಿ ತೋರಿಸುತ್ತೀರಿ ನಾನು ನಾನು ನಿಮಗೆ ಒಂದು ಸರಳ ಮಹಿಳೆಯ ಜೀವನದ ಪ್ರೇರಣಾದಾಯಕ ಕಥೆಯನ್ನು ಹೇಳಲು ಇಷ್ಟಪಡುತ್ತೇನೆ ಒಂದು ಗ್ರಾಮದಲ್ಲಿ ಶಾಂತಮ್ಮ ಎಂಬ ಒಬ್ಬ ಅಜ್ಜಿ ಇದ್ದರು ಅಜ್ಜಿಯ ಜೀವನ ಸಂಪೂರ್ಣ ಕ್ಷಮ ಮತ್ತು ಸಂಕಷ್ಟಗಳಿಂದ ಶಾಂತಮ್ಮ ತಮ್ಮ ಮಗಳ ಜೊತೆ ಒಬ್ಬ ದೈನಂದಿನ ಕೂಲಿ ಕಾರ್ಮಿಕರಂತೆ ದೊರೆಯುತ್ತಿದ್ದರು ದುಡಿತದಲ್ಲಿರುವ ಹೊರತಾಗಿಯೂ ತಮ್ಮ ಮಕ್ಕಳಿಗೆ ಉತ್ತಮ ಭವಿಷ್ಯವನ್ನು ನೀಡುವುದು ಅಜ್ಜಿಯ ಏಕಮಾತ್ರ ಕ್ರಿಯೆ ಒಂದು ದಿನ ಅಜ್ಜಿ ಮತ್ತು ಅವರ ಮಗಳು ಸೇರಿ ಅಲ್ಲಿ ಸ್ಥಾಪಿತವಾದ ಮಹಿಳಾ ಸ್ವಯಂ ಸಹಾಯ ಸಂಘ ಸೇರಿದರು ಅಲ್ಲಿ ಅವರು ವಿಭಿನ್ನ ಚಕು ಚಟುವಟಿಕೆಗಳನ್ನು ಕಲಿತುಕೊಂಡರು ಸಣ್ಣ ಉಡುಪು ಹೋಳಿಗೆ ಆಹಾರ ಸಂಸ್ಕರಣೆ ಮತ್ತು ಚಿಲ್ಲರ ವ್ಯಾಪಾರ ಮಾಡ ಈ ಸಾಮಾನ್ಯ ಕಾರ್ಯಗಳು ಶಾಂತಮ್ಮನ ಜೀವನಕ್ಕೆ ತಿರುವು ಬಂದುಕೊಟ್ಟವು ಇದರ ಶ್ರಮದ ಫಲವಾಗಿ ಅಜ್ಜಿ ತಮ್ಮ ಮಗಳು ಮಗಳ ಶಿಕ್ಷಣವನ್ನು ಮುಗಿಸಲು ನೆರವಾದರು ಈ ಮಗಳು ಈಗ ನರ್ಸ್ ಆಗಿದ್ದು ತಮ್ಮ ತಾಯಿಯ ಶ್ರಮವನ್ನು ಕೆಮ್ಮೆ ಪಟ್ಟು ನೋಡುವಂತಾಗಿತ್ತು ಶಾಂತಮನ ಕತೆ ತೋರಿಸುವಿಕೆಯೇ ಎಷ್ಟು ಸಂಕಷ್ಟಗಳು ಬಂದರೂ ಸಹನೆ ಶ್ರಮ ಮತ್ತು ಸಂಕಟೆಯ ಶಕ್ತಿ ನಮ್ಮನ್ನು ಯಾವ ಎತ್ತರಕ್ಕೂ ತಲುಪಿಸಬಲ್ಲದು ಈಗ ಅವಳು ಮತ್ತೊಬ್ಬರಿಗೆ ಪ್ರೇರಣೆಗಾಗಿ ತಮ್ಮ ಕಥೆಯನ್ನು ಹಂಚುತ್ತಾರೆ ಇಂತಹ ಹೆಜ್ಜೆಗಳು ತೋರಿಸುತ್ತವೆ ಮಹಿಳೆಯರ ಶಕ್ತಿ ಏನೆಂದರೆ ತೊಡಕುಗಳನ್ನು ಒಡೆದು ಹೊಸದಾರಿಕೆ ಬೆಳಕು ನೀಡುವುದು ಇಲ್ಲಿ ನೆರೆದಿರುವ ಪ್ರತಿಯೊಬ್ಬ ಮಹಿಳೆಯರಲ್ಲಿಯೂ ಒಂದು ಕಥೆ ಇದೆ ಮತ್ತು ಆ ಕಥೆಯೊಳಗೆ ಒಂದು ಉತ್ಸಾಹವಿದೆ ಆ ಉತ್ಸಾಹವನ್ನು ಪೋಷಿಸಿದರೆ ಅದು ಧೈರ್ಯದ ಜ್ವಾಲೆಯಾಗಿ ಬೆಳೆಯುತ್ತದೆ ಮತ್ತು ನೀವೆಲ್ಲರೂ ಒಟ್ಟಾಗಿ ಬಂದಾಗ ಆ ಉತ್ಸಾಹದ ದೀಪವನ್ನು ಆರಿಸಲು ಯಾರಿಂದಲೂ ಸಾಧ್ಯವಿಲ್ಲ ಅದು ನಿಮ್ಮನ್ನು ಮಾತ್ರವಲ್ಲ ನಿಮ್ಮ ಸುತ್ತಮುತ್ತ ಲನ್ನು ಪ್ರೇರೇಷಿಸುತ್ತದೆ ಮಹಿಳಾ ಸಹಾಯ ಸಂಘದ ಕೇವಲ ಒಂದು ಗುಂಪಲ್ಲ ಅದು ಎಲ್ಲರಿಗೂ ಆಶಕ್ಣವಾಗಿಯೂ ಸಹಾಯವಾಣಿಯಾಗಿಯೂ ಮತ್ತು ಬದಲಾವಣೆಯ ಶಕ್ತಿಯಾಗಿಯೂ ಹೊರ ಕೆಲಸ ಮಾಡುತ್ತಿದೆ ನಿಮ್ಮ ಈ ಶ್ರದ್ಧೆ ಪರಿಶ್ರಮ ಮತ್ತು ಬಲವನ್ನು ಕಂಡಾಗ ನಾನು ತುಂಬ ಪ್ರಭಾವಿತಲಾಗುತ್ತಿದ್ದೇನೆ ನೀವುಗಳೆಲ್ಲರೂ ಶಾಂತಮನಂತಹ ಶ್ರದ್ಧೆಯಿಂದ ನಿಮ್ಮ ಜೀವನವನ್ನು ಬೆಳೆಸಿ ಸಮಾಜದ ಬೆಳವಣಿಗೆ ಭಾಗವಾಗಬೇಕು ನೀವು ಶುರು ಮಾಡಿರುವ ಈ ಪ್ರಯತ್ನ ನಿಮ್ಮ ಕುಟುಂಬಕ್ಕೂ ಸಮಾಜಕ್ಕೂ ಹೊಸ ಉಡುಪನ್ನು ನೀಡಲೆಂದು ಆರಂಭಿಸುತ್ತೇವೆ ನೀವು ಇವತ್ತು ಇಟ್ಟಿರುವ ಈ ಮೊದಲ ಹೆಜ್ಜೆ ಯಶಸ್ವಿನ ದಾರಿಯಲ್ಲಿ ನಿಮ್ಮನ್ನು ಮುನ್ನೆಸಲಿ ಮುನ್ನಡೆಸಲಿ ಎಂದು ನಿಮ್ಮ ಎಲ್ಲ ಕನಸುಗಳು ನನಸಾಗುತ್ತೆ ನಿಮ್ಮ ಪರಿಶ್ರಮವು ಬೇರೆ ಇದರಲ್ಲಿ ಇಟ್ಟಿದ್ದೇವೆ ಒಬ್ಬರೇ ಇಲ್ಲ ನಿಮ್ಮಲ್ಲಿ ಒಬ್ಬೊಬ್ಬರೇ ಅಲ್ವಾ ನಿಮ್ಮಲ್ಲಿ ಒಬ್ಬೊರೇ ಮೆಂಬರ್ ಇಲ್ಲ ಸಾಕರ ಸಂಘಗಳಲ್ಲಿ ಒಬ್ಬೊಬ್ಬರೇ ಮೆಂಬರ್ ಆಗ್ಬೋದು ಇಲ್ಲಿ ನಮ್ಮಲ್ಲಿ ಕ್ಷೇತ್ರಗಳು ಬೇರೆ ಬೇರೆ ಕ್ಷೇತ್ರಗಳು ಅಂದ್ರೆ ಈಗ ಹೌಸಿಂಗ್ ಇದೆ ಕ್ರೆಡಿಟ್ ಇದೆ ಬ್ಯಾಂಕ್ ಇದೆ ಮಹಿಳಾ ಸಂಘಗಳು ಆ ಆತರ ಬೇರೆ ಬೇರೆ ಇದ್ರಲ್ಲಿ ಅದರಿಂದ ನಾವು ಒಬ್ಬೊಬ್ರು ಚೆನ್ನಾಗಿ ನಾವು ನಿರ್ದೇಶಕರಾಗಿ ಬರ್ತೀವಿ ಆದ್ರೆ ಬಾಕಿ ಸಾಧಾರಣವಾಗಿ ಎಲ್ಲ ಒಂದೇ ನಿಮ್ಮ ಉದ್ದೇಶಗಳು ನಮ್ಮ ಉದ್ದೇಶಗಳು ಎಲ್ಲ ಒಂದೇ ಆದ್ರೆ ಈ ಒಕ್ಕೂಟದ ಉದ್ದೇಶಗಳು ಒಂದು ಸ್ವಲ್ಪ ಯಾಕಂದ್ರೆ ನೀವು ಹಣಕಾಸಿಗೋಸ್ಕರ ನೀವು ಬಲ ಸಂವರ್ಧನೆ ಮಾಡ್ಲಿಕ್ಕೋಸ್ಕರ ನೀವು ಮುಂದಕ್ಕೆ ಬರ್ತಿಲ್ಲ ನಿಮಗೆ ನಾವು ಯಾವ ರೀತಿಯಲ್ಲಿ ಪ್ರೋತ್ಸಾಹ ಕೊಡ್ಬೋದು ಯಾವ ರೀತಿಯಲ್ಲಿ ನಿಮ್ಮನ್ನ ಬಲ ಅನ್ನೋದೇ ನಮ್ಮ ಉದ್ದೇಶ ನಮ್ಮ ಪ್ರಚಾರ ನಾವು ಅದಕ್ಕೋಸ್ಕರ ನಿಮಗೆ ಪ್ರತಿ ಒಂದು ಏರಿಯಾದಲ್ಲಿ ಒಂದು ಜಾಗದಲ್ಲಿ ನಾವು ನಿಮಗೆ ಈ ತರದ ಪ್ರೋಗ್ರಾಮ್ ಗಳನ್ನ ಇಟ್ಕೊಂಡು ಬರ್ತೀವಿ ಇದ್ರಲ್ಲಿ ಏನಾಗುತ್ತೆ ಅಂದ್ರೆ ನಿಮಗೆ ನಾನ್ ನಿಮ್ಮನ್ನ ದೂಷಿಸ್ಲಿಕ್ಕೂ ಆಗುದಿಲ್ಲ ಯಾಕಂದ್ರೆ ನನಗೂ ಗೊತ್ತಿದೆ ಆ ಕಷ್ಟಗಳು ನೀವು ಯಾವ ರೀತಿಯಲ್ಲಿ ಓಡೋಡಿ ಬರ್ತೀವಿ ಅಂತನೂ ಗೊತ್ತಿದೆ ಆಮೇಲೆ ಕೆಲ್ಸಂತೆ ನಮಗೂ ಇವತ್ತು ಕೆಲ್ಸಕ್ಕೂ ಹೋಗ್ಬೇಕಾಗತ್ತೆ ಇಲ್ಲೂ ಬರ್ಬೇಕು ಅಂದಾಗ ಸ್ವಲ್ಪ ಕಷ್ಟ ಆಗ್ತದೆ ಹೌದು ಇಲ್ಲ ಅಲ್ಲ ಆದ್ರೂ ನೀವು ಇಷ್ಟೊಂದು ಗುದುವರ್ತಿ ವಹಿಸ್ಕೊಂಡು ಇಷ್ಟೊಂದು ಒಂದು ಉರುಪಿನಲ್ಲಿ ಬಂದಿದ್ದೀರಲ್ಲ ಅದಕ್ಕೆ ನನಗೆ ತುಂಬಾ ಸಂತೋಷ ಆಗಿದೆ ನಿಮಗೆಲ್ಲರಿಗೂ ಒಂದು ದೊಡ್ಡ ಚಪ್ಪಾಳೆ ಮಹಿಳೆಯರನ್ನ ಕಾಣುವ ಕೈಯಾಗಿ ಮಾಡಿದ್ದು ಈ ಒಂದು ಸ್ವಸಹಾಯ ಸಂಘಗಳೇ ನಾನು ಹೇಳಬೇ ಯಾಕೆಂದ್ರೆ ಒಂದು ಹಳ್ಳಿಗಳಿಗೆ ಹೋದಾಗ ಒಂದು ಗುಂಪು ಸೇರ್ಬೇಕಾಗಿದ್ರೆ ನಮ್ಗೆಲ್ಲ ರೈಲು ಸರ್ ಬೇಸಿಗೆ ಮೇಲೆ ನಾವೆಲ್ಲ ರೈಲು ಕುತ್ಬ ಅವಾಗ ಏನಾದ್ರು ಮಾಡ್ಬೇಕಂದ್ರೆ ಸಹಾಯ ಕೃಷಿ ಅಧಿಕಾರಿಗಳು ಯಾರಾದ್ರೂ ಹಳ್ಳಿಗಳಿಗೆ ಬಂದ್ರೆ ಗುಂಪು ಸೇರತಾ ಇರಲಿಲ್ಲ ಈಗ ಯಾರಾದ್ರೂ ಒಂದು ಹಳ್ಳಿಗಳಿಗೆ ಬಂದ್ರೆ ಸ್ತ್ರೀಶಕ್ತಿ ಸಂಘಗಳೇ ಅಂಗವಾಡಿ ಟೀಚರ್ಸ್ಗೆ ಹೇಳ್ಬೇಡಿ ಆಫೀಸರ್ ವರ್ಕರ್ಸ್ಗೆ ಹೇಳ್ಬೇಡಿ ಅಂದ್ರೆ ಹತ್ತು ಹದಿನೈದು ಜನ ಇಪ್ಪತ್ತು ನಿಮಿಷ ಅಲ್ಲಿ ಹದಿನೈದು ಇಪ್ಪತ್ತು ಜನ ಹಳ್ಳಿಗಳಲ್ಲಿ ಸೇರ್ತೀವಿ ಇದು ಒಂದು ಶಕ್ತಿ ಯಾಕೆಂದ್ರೆ ಸಹಕಾರ ಸಂಘ ಆಗಿರ್ಬೋದು ಸಂಘ ಅಂದರೆ ಸ್ವಸಹಾಯ ಸಂಘ ಆಗಿರ್ಬೋದು ನಾನು ಇಲ್ಲಿ ನಮ್ಮ ಒಂದು ಸಹಕಾರ ಸಂಘಗಳ ಬಗ್ಗೆ ಹೇಳಬೇಕು ಅಂದರೆ ನಾನು ಕೂಡ ಒಂದು ಸಂಘದಿಂದ ಸುಮಾರು ತೊಂಬತ್ತೆರಡನೇ ಇಸ್ಪಿಯಲ್ಲಿ ಬಂದರೆ ನಾನು ಯು ಪಿ ಪಿ ಅಧ್ಯಕ್ಷರಾಗಿದ್ದರೆ ಸಂಘ ತೊಂಬತ್ತೆರಡರಲ್ಲಿ ನಮ್ಮೂರಲ್ಲಿ ಕೃಷಿ ಅಧಿಕಾರಿ ಒಂದು ಉದಾಹರಣೆ ಹೇಳ್ತಾ ಇದ್ದೀನಿ ನನ್ನ ಉದಾಹರಣೆ ಹೇಳೋದವರು ಒಂದು ಕಥೆ ಹೇಳಿ ಅಂತ ಹೇಳಿದ್ರು ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ನನ್ನ ಸಹಕಾರ ನಾವು ಹಳ್ಳಿಗಳಲ್ಲಿ ಬಂದಾಗ ಸಹಕಾರ ಸಹಾಯ ಕೃಷಿ ಅಧಿಕಾರಿ ಬಂದರು ಯಾರಾದರೂ ಬನ್ನಿ ಅಂತೇಳಿ ಅಂಗನವಾಡಿ ಹತ್ರ ಜಾಗ ಅಂದರೆ ಸ್ಕೂಲು ಇಲ್ಲ ದೇವಸ್ಥಾನ ಮುಂಭಾಗ ಎಲ್ಲ ಒಂದತ್ರ ಸೇರ್ತಿದ್ವಿ ಟ್ರೈನಿಂಗ್ ಕೊಟ್ಟಿಗೆ ಬನ್ನಿ ಹೆಬ್ಬಾಳಕ್ಕೆ ರೈತರು ಇದ್ದೀರಾ ಅಂದರು ಯಾರು ಕಳಿಸ್ತಾರೆ ನಮ್ಮ ಮನೆಯಲ್ಲಿ ನೀವು ಕಳಿಸ್ತೀರ ಅಣ್ಣ ಕಳಿಸಲ್ಲ ನಮ್ಮ ಮನೆಯಲ್ಲಿ ಎಷ್ಟೊಂದು ಸಮಸ್ಯೆ ಇದೆ ನಮ್ಮ ಮಗು ಇದೆ ಹಾಲು ಕರೆಯೋದಿದೆ ಮನೆ ಅಡುಗೆ ಮಾಡೋದಿಲ್ಲ ಖಂಡಿತ ನಿಜವಾಗ್ಲೂ ಹೇಳ್ಬೇಕಂದ್ರೆ ನಾನು ನನ್ನ ಗಂಡನಿಗೆ ಧನ್ಯವಾದ ಹೇಳ್ತೀನಿ ಏನಾದರೂ ನನಗೆ ಮಾಡ್ತಾ ಇದ್ದೀನಿ ಒಂದು ವರ್ಷ ಮಗು ಇತ್ತು ನಮ್ಮ ಏ ನೀನು ಟ್ರೈನಿಂಗ್ ಕಲಿತಾ ಇದ್ದಾರೆ ನನಗೂ ಫೋನ್ ಮಾಡ್ತಾ ಇದ್ದಾರೆ ಬ್ಯಾಂಕ್ ಎಂಪ್ಲಾಯ್ ಆಗಿದ್ದು ನೀನು ಮತ್ತೆ ನಾನು ಯಾರ ಜೊತೆ ಹೋಗುದು ಹತ್ತು ದಿನ ಸಲ ಎಷ್ಟು ಹನ್ನೆರಡು ಅದಕ್ಕೆ ಸಾಧನೆ ಮಾಡ್ಬೇಕದಕ್ಕೆ ವಯಸ್ಸು ಇಲ್ಲ ಅಂತ ಸಂದರ್ಭ ಬೇಕಿಲ್ಲ ಬೇಡಿಕೆ ಏನು ಬೇಕಾಗಿಲ್ಲ ನಮ್ಮಲ್ಲಿರ್ತಕ್ಕಂಥ ಒಂದು ಆತ್ಮಶಕ್ತಿ ಇರ್ತಕ್ಕಂಥದಿದ್ರೆ ಅದೇ ಸಾಕು ಏನು ಏನ್ ಬೇಕಾದ್ರೂ ಮಾಡಿರೋದಕ್ಕೆ ಆ ಪ್ರೇರ ಉದಾಹರಣೆಗೆ ನಿಮ್ಮ ಅವರು ಅಂತ ಒಳ್ಳೆ ಸಾಕ್ಷಿ ಆಗಿದ್ದಾರೆ ಯಾಕಂದ್ರೆ ಅವ್ರು ಹೇಳಿದ್ರು ಮನೆ ನಡಿಸ್ ಕಳಿಸ್ತಾರ ಅಂತ ನಮ್ಮ ಮನೇಲಿ ಕಳಿಸ್ಬೇಕಪ್ಪ ಯಾಕೆಲ್ಲ ಅಂತ ಗಳಿಕೆ ಶುರು ಮಾಡ್ತಾರೆ ಈ ಕಡೆ ಕಿವಿ ಬೆಳಗ್ಗೆ ಮಕ್ಕಳ ಹೇಳ್ತಾರೆ ಎಷ್ಟು ಬಂದಿ ಮಾರು ಮಕ್ಕಳ ಬೆಳಗ್ಗೆ ಹೋಗಿ ಬಂದವ್ರೆ ಈ ಮಾಡ್ತು ನಾವು ಹೊರಗಡೆ

ಸಪ್ತಾಹವನ್ನು ಏನು ವಿಕಸಿತ ಭಾರತ ಒಂದು ಕಾರ್ಯಕ್ರಮವನ್ನು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಒಂದು ವತಿಯಿಂದ ಏನು ಏಪ್ರಿಲು ಸಾರಿ ನವಂಬರ್ ಹದಿನಾಲ್ಕರಿಂದ ಇಪ್ಪತ್ತರವರೆಗೆ ಇಡೀ ದೇಶಾದ್ಯಂತ ಇವರು ತಮ್ಮಿಕೊಂಡು ಮಾಡ್ತಾಯಿದ್ದಾರೆ ಅದನ್ನು ಇವತ್ತು ಉಸ್ಪೂರು ಗ್ರಾಮದಲ್ಲಿ ಕೂಡ ಮಾಡಿದ್ದಾರೆ ಈ ಒಂದು ಕಾರ್ಯಕ್ರಮಕ್ಕೆ ಜ್ಯೋತಿ ನಿವಾಸ ಕಾಲೇಜಿನ ಪ್ರಾಂಶುಪಾಲ ಸಿಸ್ಟರು ನತಲಿಯವರು ಮತ್ತು ಬೆಂಗಳೂರು ನಗರ ಜಿಲ್ಲಾ ಸಹಕಾರ ಒಕ್ಕೂಟದ ಎಚ್ ಟಿ ನಾಗೇಶ್ ಅವರು ಪ್ರಾತಿಮ್ ಲಾರೆನ್ಸ್ ಅವರು ಹಾಗೂ ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಏನು ಇವತ್ತು ಸಹಕಾರದ ಸಂಘಗಳ ಒಂದು ಸಹಕಾರ ಸಪ್ತಾಹವನ್ನು ಕಾರ್ಯಕ್ರಮಗಳು ಯಶಸ್ವಿಯಾಗಿಗೊಳ್ಳಲಿಕ್ಕೆ ಏನು ಈ ಕಾರ್ಯಕ್ರಮದ ಉದ್ದೇಶಗಳೇನು ಅನ್ನೋ ವಿಚಾರವಾಗಿ ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ ಅದೇ ರೀತಿಯಲ್ಲಿ ಇವತ್ತು ನಮ್ಮ ಉಸ್ಕೂರು ಗ್ರಾಮದಲ್ಲಿ ಇರುವ ಎಲ್ಲ ಮಹಿಳಾ ಸಹಕಾರ ಸಂಘದ ಮಹಿಳೆಯರು ಕೂಡ ಎಲ್ಲರೂ ಕೂಡ ಆಗಮಿಸಿ ಅವರೊಂದು ಈ ಒಂದು ಈ ಸಹಕಾರ ಸಂಘಗಳಿಂದ ಸೌಲಭ್ಯಗಳನ್ನ ಪಡ್ಕೊಳ್ಳಿಕ್ಕೆ ಏನೆಲ್ಲ ನಮಗೆ ಸರ್ಕಾರದಿಂದ ಆಗಿರ್ಬೋದು ನಮ್ಮಂದಿರ್ಬೋದು ನಮ್ಮಲ್ಲಿ ನಾವು ಏನು ಈ ಸಹಕಾರ ಸಂಘಗಳು ಬೆಳಲಿಕ್ಕೆ ಯಾವ ಥರ ಕಾರಣಗಳನ್ನು ವಿಚಾರವಾಗಿ ಎಲ್ಲರೂ ಕೂಡ ಹಂಚ್ಕೊಂಡಿದ್ದಾರೆ ಅದರಿಂದ ಎಲ್ಲರೂ ಕೂಡ ಧನ್ಯವಾದಗಳನ್ನಿಸಿ ನಾನು ಮಾತನಾಡಿಸ್ತೀನಿ ಇವತ್ತು ಅಖಿಲ ಭಾರತ ಸಹಕಾರ ಸಪ್ತಾಹದ ಐದನೇ ದಿನ ಇವತ್ತು ಮೀಸಲು ಮಹಿಳೆಯರಿಗಾಗಿ ಮೀಸಲು ಇಡೀ ರಾ ಕರ್ನಾಟಕ ಸಪ್ತಾಹ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ ಈ ಮಹಿ ಮಹಿಳಾ ಮೀಸಲು ಕಾರ್ಯಕ್ರಮ ಉಸ್ಕೂರು ಗ್ರಾಮದ ನಮ್ಮ ಪಾಪಣ್ಣ ಮತ್ತು ಅವರ ಸಂಗಡಿಗರಿಂದ ಇಲ್ಲಿ ಮಧುರಮ್ಮ ದೇವಸ್ಥಾನದ ಚೌಟ್ರಿಯಲ್ಲಿ ಕಾರ್ಯಕ್ರಮ ನಡೆಯಿತು ಈ ಕಾರ್ಯಕ್ರಮಕ್ಕೆ ನಮ್ಮ ಉಪಾಧ್ಯಕ್ಷರು ಅಧ್ಯಕ್ಷರು ನಮ್ಮದು ಮತ್ತು ನಮ್ಮ ಫಾತಿಮಾ ಲಾರೆನ್ಸ್ ಅವರು ಮಹಿಳಾ ಮಹಿಳೆಗಳೇ ಮುಖ್ಯವಾಗಿ ಮಹಿಳೆ ಕಾರ್ಯಕ್ರಮ ಆಗಿದ್ದರಿಂದ ತುಂಬ ಒಂದು ನೂರು ನೂರೈವತ್ತು ಜನ ಮಹಿಳೆಯರು ಭಾಗವಹಿಸಿದರು ಹಾಗೂ ನಾನು ಬೆಂಗಳೂರು ನಗರ ಜಿಲ್ಲಾ ಸಹಕಾರಿ ಒಕ್ಕೂಟದ ಒಬ್ಬ ನಿರ್ದೇಶಕನಾಗಿ ಈ ಭಾಗದ ಹಾಲು ಒಕ್ಕೂಟದ ನಿರ್ದೇಶಕನಾಗಿ ಆಯ್ಕೆ ಆಗಿದ್ದೀನಿ ಅಲ್ಲಿ ನಾನು ಕೂಡ ಭಾಗವಹಿಸಿದ್ದೀನಿ ಈ ಕಾರ್ಯಕ್ರಮ ಪರವಾಗಿ ಸಹಕಾರ ಸಾಪ್ತದ ಪರವಾಗಿ ಎಲ್ಲರಿಗೂ ಶುಭಾಶಯ ಕೊಡ್ತಾಯಿದ್ದೀನಿ